ಸುಪ್ರೀಂ ಕೋರ್ಟ್ ಹಿಯರಿಂಗ್ ಇತ್ತು ಸರ್, ಬರ ಅನುದಾನಕ್ಕೆ ಸಂಬಂಧಪಟ್ಟ ಹಾಗೆ.
ಅಲ್ಲಿ ಏನಾಗಿದೆ ಅಂತಂದ್ರೆ 28ಕ್ಕೆ ಪೋಸ್ಟ್ ಮಾಡಿದ್ದಾರೆ. ಬಟ್ ಕೋರ್ಟ್ ನಲ್ಲಿ Attorney General, Solicitor General, Government of India ಪರ ಅಪಿಯರ್ ಆಗಿದ್ದಂಥವ್ರು ಇನ್ನೊಂದು ವಾರದೊಳಗಡೆ ಇತ್ಯರ್ಥ ಮಾಡಿ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದನ್ನ ಆರ್ಗ್ಯುಮೆಂಟ್ ಇಲ್ದೇನೆ ಮುಂದಕ್ಕೆ ಹೋಗಿದೆ ಅಷ್ಟೇ. ಇನ್ನೊಂದು ವಾರದಲ್ಲಿ ಪರಿಹಾರ ಕೊಡಿಸ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಹೋರಾಟ ಮಾಡಿದ್ವಲ್ಲ ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿ, ಅದಲ್ದೇನೆ ನಾನು ಚೀಫ್ ಮಿನಿಸ್ಟರ್, ಪ್ರೈಮ್ ಮಿನಿಸ್ಟರ್ನ, ಅಮಿತ್ ಶಾನ ಭೇಟಿ ಮಾಡಿ, ಕೃಷ್ಣ ಬೈರೇಗೌಡ ಮತ್ತೆ ಇತರ ಎಲ್ಲ ಮಂತ್ರಿಗಳು, ಚಲುವರಾಯಸ್ವಾಮಿ, ಪ್ರಿಯಾಂಕ್ ಖರ್ಗೆ ಇವರೆಲ್ಲರೂ ಕೂಡ ಫೈಟ್ ಮಾಡಿದ್ವಲ್ಲ, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಸರ್, ಕುಮಾರಸ್ವಾಮಿ ಅವರು ಹೇಳಿದರೆ ದೇವೇಗೌಡರನ್ನ ಬಿಜೆಪಿ ಕಳಿಸಿದ್ದ ಸಿದ್ದರಾಮಯ್ಯ ಅಂತ. ಕುಮಾರಸ್ವಾಮಿ ಅವರು ಹೇಳಿದ್ರೆ ಸರ್, ದೇವೇಗೌಡರನ್ನ ಬಿಜೆಪಿ ಕಳಿಸಿದ್ದ ಸಿದ್ದರಾಮಯ್ಯ ಅಂತ.
ಅವ್ರು ನಾ ಹೇಳ್ದ ಕೇಳ್ತಾರ ಅವರು? ಅಲ್ಲಪ್ಪ, ನಾ ಹೇಳ್ದ ಕೇಳ್ತಾರ ದೇವೇಗೌಡರು? ಕುಮಾರಸ್ವಾಮಿ ಹೇಳ್ದ ಕೇಳೋದು, ನಾ ಹೇಳ್ದ ಕೇಳೋದು? ನಾನ್ ಹೇಳ್ದ ಕೇಳಿದ್ರೆ ಅವರು ಸೆಕ್ಯುಲರ್ ಪಾರ್ಟಿ ಅಂತ ಇಟ್ಕೊಳ್ಳಿರೋರು. ಈಗ ಸೆಕ್ಯುಲರಿಸಮ್ ಇಲ್ವಲ್ಲ, ಎಲ್ಲಿದೆ?
ಸರ್, ರಾಜಸ್ಥಾನದಲ್ಲಿ ಇವತ್ತು ಪ್ರಧಾನಿ ಅವರು ಮಾತಾಡಿದ್ದಾರೆ, ಈ ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಸ್ಲಿಮರಿಗೆ ಹಂಚಲಿಕ್ಕೆ ಕೊಟ್ಟಿದೆ, ಆ ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಸಲ್ಮಾನರಿಗೆ ಹಂಚಲಿಕ್ಕೆ ಕೊಟ್ಟಿದೆ, ನುಸುಳುಕೋರರಿಗೆ ಹಂಚಬೇಕು ಹಣನ, ಹೆಚ್ಚು ಮಕ್ಕಳಿಗೆ ಹಂಚಬೇಕು ಹಣನ ನೀವ್ ಹೇಳಿ ಅಂತ ಜನರು ಪ್ರಶ್ನೆ ಮಾಡ್ತಾರೆ.
ಪ್ರಧಾನಮಂತ್ರಿ ಅವರು ಹೇಳಿದ್ರೆ ಸರ್.
ಒಬ್ಬ ಪ್ರಾಂತೀಯ
ಸರ್, ಪ್ರಧಾನಮಂತ್ರಿ ಅವರು ಹೇಳಿದ್ರು.
ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಅವರ ಆ ಕುರ್ಚಿಗೆ ಅವಮಾನ ಮಾಡಿದ್ದಾರೆ.
ಸರ್, ಯಡಿಯೂರಪ್ಪ ಮತ್ತೆ ದೇವೇಗೌಡರು ಒಟ್ಟಿಗೆ ಪ್ರಚಾರ ಮಾಡಿದ್ದಾರೆ ಸರ್. ರಾಜ್ಯದಲ್ಲಿ 28ಕ್ಕೆ 28 ಗೆಲ್ತೀವಿ ನಾವು, ಹೊಲ್ದಾಗಿರುತ್ತೆ, ಅದಕ್ಕೋಸ್ಕರ ಆನೆ ಬಲ ಬಂದಿದೆ,
ಯಾಕಂದ್ರೆ ಸೋಲ್ತೀವಿ ಅನ್ನೋ ಭಯದಿಂದ ಹಂಗೆಲ್ಲ ಮಾತಾಡ್ತಾರೆ.
ಕಾಂಗ್ರೆಸ್ನ ಸೋಲಿಸ್ತೀವಿ ಈ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಇಲ್ಲ ಅಂತ ಯಡಿಯೂರಪ್ಪ ಇಲ್ಲೇ ಹೇಳಿದ್ದಾರೆ ಸರ್.
130 ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಹಿಂಗೆ ಹೇಳಿದ್ರು ಯಡಿಯೂರಪ್ಪನವರು, ನಾವು 136 ಗೆದ್ದಿದ್ದು.
ಕಾಂಗ್ರೆಸ್ ಮಟಾಸ್ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಧೂಳಿಪಟ ಆಗುತ್ತೆ ಅಂತ.
ಅಲ್ಲಪ್ಪ, ಇದೇ ಮಾತುಗಳನ್ನ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಹೇಳಿದ್ರು. ನಾವ್ ಎಷ್ಟು ಗೆದ್ದೋ? 136 ಗೆದ್ದು. ಅವ್ರು ಎಷ್ಟು ಗೆದ್ರು? 66 ಗೆದ್ರು. ನಡಿ,
ನಿಮ್ಗೆ ಎಷ್ಟು ವಿಶ್ವಾಸ ಸರ್ ಇದೇ ಸರ್ ಈ ಸಲ ಚುನಾವಣೆಗೆ ಎಷ್ಟು ಗೆಲ್ತೀರಿ ಅಂತ ಹೇಳಿ?
ಕನಿಷ್ಠ 20 ಗೆಲ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.